ಎಲ್ಲಿ ಬಂದಾರ್ರಿ?
ಇಲ್ಲಿ ಅವನ ಬಸನಗರದ ಬಯಡಾಗ.
ಏನ್ ಮಾಡ್ಯಾರ ಬಂದು?
ಏನ್ ಮಾಡ್ಯಾರ? ಒಬ್ಬ ಕೆನಮಳಿಗೆ ಹೊಡೆದಾರ, ಬಂಗಾರ ರೊಕ್ಕ ಕಸ್ಕೊಂಡಿಗಾರ, ಲಾಂಗ್ ತಗೊಂಡ್ ಹಂಗ ಉಲ್ಟಾ ತಗೊಂಡ್ ತಲೆ ಹೊಡೆದಾರಪ್ಪ.
ಯಪ್ಪು.
ರಿಯಲಾಗೆ ಆಗಿದ್ದಿದ್ದು ಮತ್ತೆ ಇದೇನು ಸುಳ್ಳಲ್ಲ ಮತ್ತೆ.
ಏನ್ರಿ ಅಣ್ಣ, ಊರಾಗ ಬರೀ ಕಳ್ಳರ ಹಾವಳಿ ಜಾಸ್ತಿ ಆಗ್ಯದಲ್ರಿ.
ಏನೋ ನೀನು ಎಲ್ಲಿ ಬಂದವು ಏನೋ ಹಡ್ಚಿ ಮಕ್ಕಳು ಇದು ಎಬ್ಬಿಸ್ಬಿಟ್ರಪ್ಪ. ರಾತ್ರಿ ಎರಡು ಮೂರು ತನ ಮಕ್ಕಳಕ್ ಬಿಡೋರು ನೀನು ಹುಡುಗರು ಸಹಿತ.
ಬಾಗಲ ಬಡಿದು ಏನ್ ಕಿರ್ಕಿರಿ ಭಾಳ ಆಗ್ಬಿಟ್ಟದ್ರಿ.
ಏ ಎಲ್ಲಾರು ಒಂದೊಂದು ಇದು ಹಿಡ್ಕೊಂಡು ನಿಂತ್ಬಿಟ್ರಪ್ಪ ಸಾಮಾನುಗಳು.
ಅಲ್ಲಿ ಬಸವನಗರದಾಗ ಅದು ಹೊಡೆದೋಗ್ಯಾರ ತಾಯಿಗೆ.
ಬಸನವ್ರು ಹೆಣ್ಮಾಳ್ರಿ ಪಾಪ, ಹೆಣ್ಮಾಳು ಪಾಪ ಉಲ್ಟಾ ತಲೋರ್ ಹಿಡ್ಕೊಂಡು. ನೀನು ಮರ ಸಾಮಾರು ಸಂತ್ಯಾಗ ಬಂಡ್ರ ಹಚ್ಚದಂಗ ಮಾಡಿ ತಾಳಿ ಹರ್ಕೊಂಡೋಗ್ಯಾರ ಒಬ್ಬ ಹೆಣ್ಮಾಳ್ದು.
ಹೌದಾ ಅಣ್ಣ?
ಹೌದಾ?
ಹಾ, ದೀಡ್ ತೊಲಿ ಬಂಗಾರ ತಾಳಿ ಹರ್ಕೊಂಡೋಗ್ಯಾರ. ಏನ್ ಮಾಡ್ತಿ?
ಸಿಕ್ರ ಅಣ್ಣ?
ಯಾರೇ ಮತ್ತು ಮುಂದೆ ಎಲ್ಲಿಗ ಇಲ್ಲಿ ಅದಾರ, ಆ ಓಣ್ಯಾಗ ಬಂದಾರ, ಈ ಓಣ್ಯಾಗ ಬಂದಾರ.
ಏನು ಹೆಣ್ಮಕ್ಳೆಲ್ಲ ಮನ್ಯಾಗ ಮನಿ ಹೊರ ನಿಂದ್ರದಾಗ್ಯದ ಹಣೆ ಬಾರ.
ಹಾ, ಏನ್ ಮಾಡ್ತಿ ಮರ?
ಒಂದ್ ಬಂದೂಕ್ ತರ್ಬೇಕಂತ ಮಾಡಿ ನಾನು. ಏ ಬಂದೂಕ್ ಬ್ಯಾಡ, ಕೇಸ್ ಗೀಸ್ ಹಾಕು, ನೀ ಏನ.
ಅಪ್ಪ ಅವಾಗ ಹೆಣ್ಣು ಮಕ್ಕಳಾಗಿ ಡ್ಯಾಮ್ ಅನಿಸ್ತಾರ ಪೊಲೀಸರು, ಸುಮ್ ಕುಂದ್ರು.
ಅಲ್ಲೋಣ ತಲ್ವಾರ್ ಇರ್ತಾವಂತವ್ರ ಕೈಯಾಗ ಏನು.
ಹಂಗಲ್ಲ, ನಮ್ಮ ಮನೆಯಿಂದ ರೊಕ್ಕ ಬಂಗಾರ ಬೇಕಾದ ಒಯ್ಯಲ್ಯಾಕ ಹ್ಞೂ ಮನುಷ್ಯರು ಹೊಡ್ಯಾತಾರ ಮರ.
ಹ್ಮ್ ಹಾ, ಅದೊಂದು ಇದು ಕಿರಿಕಿರಿ ಆಗಿದ್ದು.
ರೊಕ್ಕ ಬಂಗಾರ ಹೋಲೆ.
ಹೋದ್ರು ಅಲ್ಲೇ ಮರೆ.
ಏ ಇದ್ರ ಹೋಗ್ಬೇಕಲ್ಲ, ನಮ್ಮ ಮನ್ಯಾಗ ಏನೂ ಇಲ್ಲ ಅಲ್ಲ.
ಅದಲ್ರಿ, ನಾವು ಊರಾಗಿದ್ದವ್ರು ಈ ನಮ್ನೆ ಹೊಲ್ದಾಗ ಒಂದೇ ಮನೆ ಇದ್ದವ್ರು ಏನ್ ಗೊತ್ತಿರಿ?
ಖರೆ ಮರ, ಪಾಪ ಈ ನಮ್ನಿ ಜನಸಂಖ್ಯೆ ಒಳಗೆ ಇದ್ದವ್ರು ನಾವ ಅನ್ಸಾಕತ್ತೀವಿ. ಅಲ್ಲ ಪಲ್ಲ ಓಡಾಡಿ ಇರ್ತಾರ, ಅವ್ರದ್ದು ಹೆಂಗ್ ಪರಿಸ್ಥಿತಿ?
ಯಪ್ಪ, ವಜ್ಜ ಹೊಂಟೋದ್ರ ಯಾರು ನಿದ್ದೆ ಮಾಡತ್ತಿಲ್ಲ ಮಂದಿ.
ಅಂಜಿಕೆ ಭಾಳ ಇಟ್ರಪ್ಪ ನೋನ ಎಲ್ಲು.
ನಿದ್ದೆನೆ ಬರಲ್ತ ರಾತ್ರಿ. ರೊಕ್ಕ ತೊಗೊಂಡ್ ಹೋಲಿ ಹೊಡೆದು ಹೊಂಟಾರಲ್ಲ, ಅದು ಬಂದಿದೆ ಅಂಜಿಕಿ.
ಯಾಕ್ರಪ್ಪ ಬಳಗ ಭಾಳ ಕುಡಿಯೋದಲ್ಲ?
ಏನಿಲ್ಲ ಬರ್ರಿ ಕಾಕಾರ, ಅದೇ ತುಡುಗ್ರದ್ ವಿಚಾರ ಮಾಡಕತ್ತೀವ್ರಿ.
ಯಾ ತುಡುಗರು ಮಾರಾಯ, ಊರ್ ತುಡುಗ್ರೆ ನೀವೇ ಇದೀರಿ, ಮತ್ತೆ ಯಾವ ತುಡುಗರು?
ಏ ಯಾರ ಕೈಲಾರ ಹೊಡ್ಸಿಟ್ಟು ಮಾರ, ನೀ ಒಳ್ಳೆಯದಿಲ್ಲ.
ಆಯ್ತು, ಈಗ ನಿಮ್ಮ ಮನೆಗೆ ಕಳ್ರು ಬಂದ್ರೆ ಏನು ಮಾಡ್ತೀನಿ ನೀನು?
ನಮ್ಮ ಮನೆ ಕಳ್ಳ ಬಂದ್ರೆ ನನ್ನ ಮಗನೇ ಪೊಲೀಸ್ ಅದಾನ, ದುಬೈದಾಗಿರ್ತಾನ.
ಎಲ್ಲಿ ಅದ ನಿನ್ನ ಮಗ?
ಅಲ್ಲೋ, ಇವ್ರ ಮಗ ದುಬೈಲಿ ತರ ಬರೋಟಿಗೆ ಅವ್ರೇನು ಸುಮ್ ಕುಂದಿರ್ತಾರನ ಅವರು? ಹಾ, ಬಡದ್ ಹೋಗಿರ್ತಾರ ಅವರು.
ಬಡದು
ನೀನು ಹೆಣ ಒಯ್ದು ಗೋರ್ಯಾಗ ಇಟ್ಟನ್ ಬರ್ತಾನ ನಿನ್ನ ಮಗ, ಅವಾಗ ನೋಡಕತ್ತಿ.
ನಾ ಯಾರಿಗೆ ಅಂಜಾಕೆ ಹೋಗಲ್ಲ, ನಾ ಅಂಜುದೂ ಇಲ್ಲ. ನನ್ನ ಬದ್ದೇಕ ಡಬಲ್ ಗ್ಯಾರಲ್ ಬ್ಯಾರಲ್ ಗನ್ ಅದ.
ಡಬಲ್ ಬ್ಯಾರಲ್ ಅದೇ
ಹಾ, ಡಬಲ್ ಬ್ಯಾರಲ್ ಗನ್ ಅದ.
ಗನ್ ಐತಿ, ಆದ್ರೆ ಇನ್ನು ತಾಕ್ ಬುಲೆಟೇ ಇಲ್ಲ.
ಬುಲೆಟ್ ಇಲ್ಲ ಅಂದ್ರೆ ನೀ ಯಾವಾಗ ನೋಡಿದಿ?
ನಮ್ಮ
ಮುತ್ತೆ ಇವನ್ ಆ ಕಡೆ ಕರ್ಕೊಂಡೋಗಿ,
ಅಲ್ಲ, ನಾವು ಪೆಟ್ಟಿಗೆಯಾಗ ಇಟ್ಟಿರ್ತೀವಿ ಅದನ್ನ, ಅದನ್ನ ನೀ ಯಾವಾಗ ನೋಡಿದಿ ಗನ್ ಇದು?
ಪಟ್ಟಿಗೆ ಇಟ್ಟಿದ್ದೇನ ಮೊನ್ನೆ ವರ್ಷ ಮೊನ್ನೆ ವರ್ಷ ಆಗತ್ತಿದ್ದೆ ನೋಡಿದೆ.
ಈಗ ಇವನ್ ಕರ್ಕೊಂಡೋಗಿ ಒಂದ್ ಸ್ವಲ್ಪ ಫೈರಿಂಗ್ ಮಾಡು, ಗೊತ್ತಾಕದ.
ಫೈರ್ ಮಾಡಿ, ಬುಲೆಟ್ ಫೈರ್ ಮಾಡಂಗ ಗೊತ್ತಾಗ್ತದೆ.
ಹೋಗು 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 ಹೋಗು.
ನಮ್ಗೆ ಬಿಡ್ರಿ, ನಮ್ಗೆ ಫೈರ್ ಮಾಡಿ ಬಿಡು ಅಣ್ಣ.
ಹಾ, ಮತ್ತ ಬುಲೆಟ್ ಇಲ್ಲ ಅತ್ತಿಯಲ್ಲ, ತೋರಿಸ್ತಾನ.
ಬುಲೆಟ್ ಇಲ್ಲ ಆಯ್ತು. ಈಗ ಹೆಂಗ್ ಮಾಡ್ತೀರಿ ಮುಂದೆ?
ಈಗ ಏನು ಮಾಡೋದಿಲ್ರಿ, ಬಿಸಿ ಬಿಸಿ ರೊಟ್ಟಿ, ಶೇಂಗಾದ ಖಾರಬೇಳಿ ಉಡುವುದು, ಮಕ್ಕೊಂಬಿಡೋದು. ಒಕ್ಕಿವಿನ ಸುಮ್ಮನೆ ಮನ್ಯಾಗ ಹೆಣ್ಮಕ್ಳು ನಮ್ಗೆ ಕಾಯ್ಕೋತ ನಿಂತಿರ್ತಾರ.
ಓಕೆ ರೀ, ಬರ್ರಿ ಹೊಂಟ್ರಲ್ಲ ಸೌಕರ,
ಏ ಹೋಗು ಮಾರಾಯ, ನಮ್ಮ ನೆದರ್ ಮಂದಿ ಕತ್ಲಾಗ್ಯದ, ಅಲ್ಲಿ ಹೆಣ್ಮಕ್ಳು
ಓ ಬರ್ರಿ, ಇಲ್ಲಿ ಬರ್ರಿ.
ಬರ್ರಿ.
ಕುಂದಿರ್ತಾರ. ನಾವು
ಗನ್ ಐತೆ ಅಂದ್ನಲ್ಲ ಮರೆ.
ಡಬಲ್ ಡಬಲ್ ಬ್ಯಾರಲ್ ಗನ್ ಐತತ್ತ ಅಂಜ್ ಹೊಂಟ.
ಡಬಲ್ ಬ್ಯಾರಲ್ ಗನ್ ಐತೆ ಅಂದ್ರ ಅಲ್ರಿ.
ಇಲ್ಲ, ಜಲ್ದಿ ಬಾ ಅಂದಾರ ಮನೆಗೆ.
ನಿಂಗೆ ಬಿಡ್ತೀನಿ ಬಾ ಅಂದ್ರ.
ಅಲ್ಲ, ನಾವು ನಿತ್ಯ ಕಾಣಲಾಗಿದೆ ನಿನಗೆ.
ನಡೀತದಪ್ಪ, ನಿಮ್ಗೆ ಬಿಟ್ಟಾರ.
ದೋಸ್ತ, ಎಲ್ಲಾರು ಅಂಜಿ ಹೇಳ್ತಾರ ಕಳ್ಳರಿಗೆ, ನಾವು ಹೋಗಿ ನಮ್ಮ ಮನೆ ಕಾಯ್ಕೊಂಡು ನಡ್ರಿ.
ಮಾರ
ಏ ಕಳ್ರ ಭಾಳ ಡೇಂಜರ್ ಅದಾರ ತೊಲೆ.
ಅಣ್ಣ ನೀ ಎದಕ್ಕೆ ಅನ್ಸಾಕತ್ತೆ ಅಣ್ಣ? ನೀ ಏನ್ ಮಾಡ್ತಾರ? ಹೊಡೆದ್ರ ಒಂದ್ ಏಟ್ ಹೊಡಿತಿರ್ತಾರ, ಎದಕ್ಕೆ ಅನ್ಸ್ತೇಣ?
ಅಲ್ಲ, ಹೇ
ನೀ ಎಲ್ಲಿ ಹೊಂಟಿ ಒಲೆ?
ಏನೇನೋ ಬಾಯಿ ಕೆಟ್ಟ ಅನ್ಸ್ತೀರಪ್ಪ ನೀವು. ಹೋರೋ ಮರ ಹೋರಿ,
ನಿಂತು ಮಾತಾಡ, ನೀ ಎಲ್ಲಿ ಹೊಂಟಿ?
ಮತ್ತ ನೀ ಬಾ, ನೀ ಬಾ.
ಬಂದೆ ಬಂದೆ, ಹೋರ್ ಹೋರಿ ಹೋರಿ.
ನೋಡ್ಗ, ನಮಗ ಅಂಜಬಾಡ ಅಂತೇಳಿ ತಾವೇ ಅಂಜಂಜಿ ಓಡ್ ಹೊಂಟಾರ ಎಲ್ಲಾರು.
ಅವನ ಅವನ ಇವನು ಟರ್ ಅಂದ, ಅವನು ಟರ್ ಅಂದ, ಆದ್ರೂ ನಿನ್ನಂಗೆ ಆಗೋದಿಲ್ಲ ಅಣ್ಣ. ಎಟ್ ಅಂಜಬ್ರಿಗೆ ಕೆಡ್ಸಿ ಮಕ್ಕಳಂದ್ರ ಇದಕ್ಕೆ. ಅಲ್ಲ, ಏ ನಾನು ಬರ್ತೀನಿ ಪೋ ಮರೆ. ಅಲ್ಲ, ಇವನವನು ಕ್ಯಾಟ್ ಅಂಜಬ್ರಿಗೆ ಅಂದ್ರೆ ಎಟ್ಟು ಅನ್ಸ್ತೀರಿ? ಅವನು ಅವ್ನು ನನ್ನಂಗೆ ಯಾರಿಲ್ಲ ನೀವು ಈ ಊರಾಗ ಅನ್ಲಾರ್ದವ್ರು.
ಅಪ್ಪ
ಬಾರಪ್ಪ ಮಗನೇ, ಎಲ್ಲಿ ಹೋಯ್ದು ಇಟ್ಟೋತಾನ ಹರಿಗಾಡಕ?
ಸ್ವಲ್ಪ ಹೋಗಿದ್ದೆ
ಸ್ವಲ್ಪ ಯಾಕ ರಗಡೆ ಹೋಗಿಲ್ಲ, ಮುಂಜಾನೆ ಹೋಗಿ ಈಗ ಬಂದಿಯಲ್ಲ.
ಅಪ್ಪ. ಕಳ್ರು ಬಂದಾರಪ್ಪ, ಹೆಂಗ್ ಮಾಡೋ?
ಹ್ಞೂ, ಏನು ಮಾಡೋಣ ಹೇಳೀಗ?
ಮೊದ್ಲೇ ನಮ್ಮ ಬಾಕ್ಲ ಒಂದ್ ಇದು ಐತಿ, ಅಂಜಿಕ್ ಬರತ್ತದ ಭಾಳ ಅಂದ್ರ ಭಾಳ.
ಹಿಂಗ ನಿನ್ಕಿಂತ ಶಾನೆ ಇದೀನಿ. ಹಾ ಬಾ ನೋಡ್ ಬಾ ಇಲ್ಲಿ ಹ್ಯಾಂಗ ಮಾಡ್ಸೀನಿ, ಹಂಗೆ ಎಲ್ಲಾರಿಗೆ ಮಾಡ್ಬೇಕು. ಬಾ ಇಲ್ಲಿ ನೋಡಿ ಇಲ್ಲಿ ಹ್ಯಾಂಗ ಮಾಡ್ಸೀನಿ. ಮನಿ ಸೇಫ್ಟಿ ಸಲುವಾಗಿ ಹಿಡಿ ಆಚ ಕಡೆ ಹಾಕದಕ್ಕೆ ಲಾಕ್ ಹಾಕಲ್ಲಿ ಹಾಕ್ರೆ ಹಾಕ್ಕೊಂಡಿ ಮ್ಯಾಗಿಂದ ಲಾಕ್ ಮಾಡಿ ಮ್ಯಾಗಿಂದೊಂದು.
ಹ್ಮ್ ಇದು
ಅದಕ್ಕೆಪ್ಪ ಹಿಂಗೆ ಸೇಫ್ಟಿ ಇರ್ಬೇಕೆಲ್ಲ ಮನೆಗೆ.
ಅಪ್ಪ ಹಿಂಗ್ ಮಾಡ್ಸಿ ಬರೋಬ್ಬರ ಬಿಡು. ಈಗ ಕಡ್ಡಿ ಕೊರಿಯೋ ಮಷಿನ್ ತರ್ತಾರಲ್ಲ, ಅದ್ರಲ್ಲೇ ಬಾಗ್ಲ ಕಟ್ ಮಾಡಿದ್ರೆ ಹೆಂಗ್ ಮತ್ತ?
ಹಾ ಮತ್ತು ಸಪ್ಪಳ ಆಗುಲ್ದನು? ಸಪ್ಪಳ ಆದ್ರ ಮಂದಿರ ಎಚ್ಚರ ಆತಾರಿಲ್ಲ. ಬರೀ ಇದ್ರ ಮ್ಯಾಗೆ ಕುಂದ್ರಬಾರ್ದು, ಒಂದೇ ಆಗಬಾರ್ದು.
ನಾಯಿ ಒಂದ್ ಐತಲ್ಲಪ್ಪ ನಮ್ದು.
ಹಾ ಮತ್ತು ಐತಿಲ್ಲ ನಾಯಿ.
ಹಾ ಹಾ.
ಹಾ ಮತ್ತು ಅದನ್ನು ಜೋಪಾನ ಮಾಡ್ಬೇಕಿಲ್ಲ, ಮನೇನು ಜೋಪಾನ ಮಾಡ್ತದ ಅದು.
ಯವ್ವ ಯವ್ವ, ಕಳ್ಳು ಬಂದಾರತ್ ಬೇ.
ಹ್ಮ್ ಹಾ
ಹ್ಞೂ,
ಎಲ್ಲಿ ಬಂದಾರಂತ?
ಎಲ್ಲಿ ಬಂದಾರ? ಇಲ್ಲ ಸುತ್ತಮುತ್ತ ಅಡ್ಡಾಡಕತ್ತಾರತ್ತ. ಓ, ಅಲ್ಲಿ ಗಣೇಶ್ ನಗರದ ಐತ ಸಿದ್ದಕ್ಕ, ಗೊತ್ತಲ್ಲ ನಿಂಗೆ?
ಹ್ಮ್ ಹಾ ಹಾ ಸಿದ್ದವಕ್ಕ
ಅಕ್ಕಿನ ಮನ್ಯಾಗ ಹೊಕ್ಕ್ಯಾರತ್ ನಾಲ್ಕು ಜನ. ಹೊಕ್ಕಿ ಚಾಕು ತೋರ್ಸನ ಎಲ್ಲ ತೆಗೆದು ಕೊಟ್ಟಾಳತ್ತ.
ಕೊಟ್ಟ.
ಹೋಗೋ ಟೈಮ್ನ ಮೂಗಿನತ್ತ ಮೂಗಿನ ಸಂಬಂಧ ಮೂಗಿ ಕಿತ್ಕೊಂಡು ಹೋಗ್ಯಾರತ್ತ.
ಹಾ ಹೌದಾ? ತಡಿಯೋ, ಬರ್ತೀನಿ ಹುಷಾರು. ಆಗ ಇಟ್ಕನ ಐತಿ ಎಲ್ ಆಯ್ತು, ಇಷ್ಟೇ ಇರೋದು.
ಅದು ಎಷ್ಟದವ ಬರ್ಲೇನಾ?
ಹಾ, ಏ ಎಲ್ಲಿ ಹೊಂಟಿ?
ಹೋಗಿ ಮುತ್ತೋಟ್ನಾಗ ಇಟ್ಟು ಬರ್ತೀನಿ.
ಮೂತೊಟ್ನ್ಯಾಗ ಮೋ ಏಯ್ ಏಯ್ ತಾಯಿ ಪಾರಾ ನೀನ ತಾಯಿಲೆ.
ಹಾ, ರೊಕ್ಕ ಬರ್ತಾವ. ಯಾಕೆ ಯಾಕೆ
ಹಾ, ಎಲ್ಲೇ ಒಯ್ದ ಕೇಸ್ ಬಚ್ಚಿಡ್ತಾನಂತ ಮುತ್ತೋಡ್ದಾಗ ಇಟ್ಟು ರೊಕ್ಕ ತರ್ತಾನಂತ. ಏ ನಡಿ ನಡಿ, ನಾ ಎಲ್ಲ ತೆಗ್ದು ಇಡ್ತೀನಿ.
ಕಳ್ರ ತಗೊಂಡ್ ಹೋದ್ರೆ ಏನ್ ಮಾಡ್ತಿ? ಏನ್ ತೆಗೆದಿಡ್ತಿ?
ಯಾವ ಮೈ ಮೇಲೆ ಇದ್ರ ಹೋದಾರ ಅವ್ರು ಕಸ್ಕೊಂಡು ಹೋಗಾಕ ಕಣ್.
ಏ ನಿನ್ನ ಅವನು ಒಳಗಿಟ್ರು ಬರ್ತಾರ ಅವರು. ಕೊಡೆ ಅಂದ್ರೆ ಕೊಡೆ, ಹೆಂಗ್ ಮಾಡ್ತಿ ಮತ್ತೆ?
ಏ ಇದ್ರ ಹೆಣ ಎತ್ತಲಿ ಬಂತು ನೋಡಿ, ಇದು ಜೋತಾಡ್ಕೊಂತ.
ಯಾಕೆ ಏನಾಯ್ತು?
ಇನ್ನೇನಾಗ್ಬೇಕ ನೀನ?
ಹಾ,
ಊರಾಗ ಏನ್ ನಡ್ದದ ಏನಿಲ್ಲ ಸ್ವಲ್ಪ ಗೊತ್ತದ?
ಏನು ನಡಿತೈತಿ? ನಡೀದ್ ನಡೀದೆ, ಹೋಗೋದು ಹೋಗುದೆ.
ಆ ಏಯ್, ಊರಾಗೆಲ್ಲ ಕಳ್ಳರು ಬರಾಕತ್ತಾರಂತ ಗೊತ್ತೈತಿಲ್ಲ?
ಏನಾಗೈತಿ? ಕಳ್ರ
ಆ
ಕಳ್ರು ನಮ್ಮ ಊರಾಗ ಏನ್ ಮಾಡ್ತಾರ?
ಆ ಏನ್ ಮಾಡ್ತಾರ? ಬಾಗಿಲು ಬಡಿತಾರ, ಹೋಗಿ ತೆರಿತಿದಿ ಬಂದು ನೀನು
ಹಿಂಗ್ ತಗೊಂಡ್ ಕಡ್ದು ಬಿಡ್ಬೇಕು.
ತೆಗಿ.
ತೆಗಿ ಕೈಗತ್ತ ತೆಗಿ. ಆ ನಿನ್ನ ಹೆಣ ಎತ್ತಲಿ
ಹಿಂಗ್ ಕಡಿಬೇಕು ಅಲೆ, ಹಿಂಗ್ ಕಡಿಬೇಕು ಹಿಂಗ.
ಏ ನಡಿ, ಏ ಗೋಬರ, ಏಪ್ಪ ಏ ತೆಗಿದಿ
ಆ ಕಡ್ದು ಬಿಡ್ಬೇಕು ಅವ್ರನ್ನ ತುಡುಗರ್ನ ಸಿಕ್ಕುಗಳೇನ.
ಕರಿನಾಳ ಸೌಂತಿ ಕಡ್ದಂಗೆ ಕಟ್ಟು.
ಹಾ ಮತ್ತೆ ಕಾಡ್ರು ಬಂದರತ್ತ ಊರಾಗ ಅದು ನಡೆದತ್ತ ಇದು ನಡೆದತ್ತ.
ನೀನ್ ಹೋಗುದು ಬರ್ತಿ. ಕಳ್ಳರು ಬಂದಾಗ ಹಿಡಿ ಅಂತಂದ್ರ ಬಂದ ಇಲ್ಲಿ ನನ್ ಗಟ್ಟಿ ಹಿಡ್ದಾನ.
ಬಾ ಅಂತೇಳವ್ರಿ, ಇಲ್ಲಿ ಬಾ ಅಂತೇಳಿ, ಒಬ್ಬೊಬ್ಬರಿ ಬಾ ಅಂತೇಳಿ ಹಿಂಗ ತಗೊಂಡ್ ಹಿಂಗ ಇಕ್ಕಿಸಿ ಬಿಡ್ತೀನಿ ಹಿಂಗ.
ತೆಗಿಯ ನಿನ್ನ ಹೆಣ ಎತ್ಲಿ, ತೆಗಿಯ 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 ಅಂದ್ರ ಯಾವ್ರು ಬಂದಾಗ ತೋರ್ಸಂತಿ.
ಬಾ ಅಂತೇಳವ್ರಿಗೆ ಕರ್ಸು. ಏಯ್ ಕರ್ಸು ಅಲೆ ಅವ್ರ.
ಏ ಅಪ್ಪ
ಏನೇ ಮಗನೇ ಅವ್ರು ಸಿಕ್ಕರು ಕಡ್ದು ಬಿಡ್ಬೇಕು.
ಇದ್ದು ಮಗನ ಏನಾರು ಮಾಡಿ ನಿನ್ನ ಹೆಣ ಎತ್ತ.
ಏಯ್ ಕಡ್ದು ಬಿಡ್ಬೇಕು ಅಲೆ ಅವ್ರನ್ನ. ಬರೀ ಇಲ್ಲಿ ತಾಯಿ ಮಗ ಕುತ್ಕೊಂಡ್ ಮಾತು ಹೇಳ್ಕೊತ ಕೂತ್ರೆ ಸಿಗ್ತಾರ ಅವ್ರು? ಆ
ರಾತ್ರಿ ಬರ್ತಾರ ಅವಾಗ ಹಾಕಾಕ್ತೇವ.
ಏ ರಾತ್ರಿ ಬರ್ಲಿ ಹಗಲತ್ತರ ಬರ್ರಿ, ನಾವು ನೆಟ್ಟಿಗಿದ್ದಾಗ ಮಾತ್ರ ಬರಲ್ಲ ಅವ್ರು. ಏ ನೀನ್ ನಾವು ನಿನ್ನ ತವ್ರ ಮನೆಗೆ ಅಂತೇನು? ಆ ಆ ಬಸ್ ಫ್ರೀ ಐತಂದ್ ಉಳ ನೀನ್ ನಾವು ತವ್ರ ಮನೆ ಒಳ್ಳೆ ಮೂಳೆ ನಾಟಕ ಹಚ್ಚಿರಿ ಮಕ್ಕಳೇ, ಅದಕ್ಕೆ ಕರ್ಸೇವಿ. ಆ ನಿನ್ ನಿನ್ ನಿನ್ನ ಕಡು.
ಬಾರೋ ಬಿಡಿಸ್ಕೋ ಬಾರೋ ಅಂತ ಕೈಯಾಗ ಬದುಕ್ಬೇಕು ಬದುಕ್ಬೇಕು ಅವ ಅವ
ಏ ಬಿಡು ಅಲೆ, ಬಿಡು ಅಲೆ.
ಅಪ್ಪ ನಿಮ್ ಕಳ್ರ ಬರ್ತಾರೆ ಕಳ್ರ.
ಯವ್ವ
ಅಂದ್ಬಿಡ ಅಂದ್ಬಿಡ, ಯಾಕೆ ಯಾಕೆ ಅಂದ್ಬಿಡ ಅಂದ್ಬಿಡ, ಒಳಗೆ ಮಕ್ಕೋಸ್ ಬಂದಿನಿ, ಹೇಳಂಗಿಲ್ಲ ಅವ ಮಕ್ಕೋಸ್ ಬಂದಿಲ್ಲ.
ಮಲ್ಕೋ. ಕಳ್ರು ಬರಕತ್ತಿರ್ತೀವ, ಬೆಳತನ ಮಕ್ಕೋ ಬಾರ್ದೇವ, ಎಚ್ಚರ ಇರ್ಬೇಕವ್ವ.
ಆ ಇರ್ಬೇಕ ಅವ್ರವ್ರು ನನ್ನ ಕೈಯ ಸಿಕ್ಕರು ಕಚ್ಚ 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 ಚುಚ್ಚಿ ಬಿಡ್ತೀನಿ.
ಏಯ್ ನೀನು ಹೋಗದ್ ಬರ್ಲಿ, ಇಲ್ಲ ಕಾಚ ಕಾಚ ಚುಚ್ಚುತ್ತದಿ. ಅಲ್ಲಿ ಹೋಗಿ ಬಾಗ್ಲ ಕುಂದ್ರು, ರಾತ್ರಿ ನಡರಾತ್ರಿ ಬರ್ತಾರ ನಿಮ್ ಸ್ವಾದ್ರ ಮಾವುಗಳು, ಕಚ್ಚ ಕಚ್ಚ ಚುಚ್ಚದ್.
ಬಾ ಬಾ, ಇಬ್ರು ಕೂಡ ಕುಂದ್ರಮ.
ನಾವಲ್ಲ ನೀನ
ನಿಮ್ಮ ಮಕ್ಕೋದ್ರೇನ ನೀನ್ ನಾವು ನಡಿಯೋ ನಿನ್ನ ಮಕ್ಕಳ ಅಲ್ಲಿ ಒಳಗೆ ಏನಪ್ಪ ಕರೆಯಾರ ಬಾ.
ಯಾಕೆ ಅಲೆ? ಯಾರು
ಕಳ್ಳರದೊಂದು ಕಿರಿಕಿರಿ ಅಂದ್ರ ಇವನ.
ಯಾಕ?
ಹಲೋ.
ಏನು ಮಾಡತ್ತಿ?
ಸುಮ್ಮನೆ ಕೂತಿದ್ದೀನಿ.
ಏನು ಸಮಾಚಾರ?
ಹ್ಮ್, ಏನಿಲ್ಲ. ಎಲ್ಲಿದ್ಯಾ?
ನಾ ಇಲ್ಲೇ ಮಾಮೂಲಿ ಅಡ್ಡ.
ಮನೆಗೆ ಬಾ.
ಯಾಕ?
ನನ್ ಗಂಡ ಇಲ್ಲ, ಒಂದ್ ವಾರ ಬರಂಗಿಲ್ಲ, ನೀನ್ ಬಾ.
ಹೌದಾ?
ಹ್ಮ್.
ಏಯ್ ಕರೆ ಹೇಳಿ. ಏಯ್
ಕರೆನೇ ಹೇಳ್ತಾ ಇದ್ದೀನಿ, ಬಾ.
ಕರೆಗ ಸುಳ್ಳು ಹೇಳ್ಬೇಡ ಮತ್ತೆ ಹೇಳತ್ ನೋಡೋಣ.
ಸುಳ್ಳೇನೆ ಹೇಳ್ತಾ ಇಲ್ಲ, ನೀನೇ ಬಾ, ನಿಂಗೆ ಗೊತ್ತಾಗುತ್ತೆ. ಅವ್ನ್ ಡೆಲ್ಲಿಗೆ ಹೋಗವನೇ, ಈಗ ಬರಲ್ಲ ಒಂದ್ ವಾರ.
ಹೌದಾ?
ಹ್ಮ್.
ಸರಿ ಬಂದೆ ರೀ. ಒಂದು ಮಾತು ಹೇಳ. ಜಿಗ್ ಚಕ್ ಜಿಗ್ ಚಕ್ ಜಿಗ್ ಚಕ್.
ಹೋಗಿ ಬಂದ್ರೆ ಅಲ್ಲೇ ಸಂಧ್ಯಾಗ ಆಯ್ತಾ? ಎರಡು ಮೂರು ಗಂಟೆ ತನಕ ಕುಂದ್ರಬೇಕು ನೋಡ್ಲಿ.
ಆ ಕಡೆ ಯಾರದಾರನ?
ಮತ್ತು ಅವ್ರು ಬರೋದು ಯಾವ ಟೈಮ್ ಬರ್ತಾರೋ?
ಇದು ಬರತ್ತ ಹನ್ನೆರಡು ತನಕ ಇದು ಮಕ್ಕೊಂದೆ ಮತ್ತೆ ಎರಡರ ಶುರು ಮಾಡ್ತಾರ ಅವ್ರು.
ಹನ್ನೆರಡು ಸ್ಟಾರ್ಟ್ ಮಾಡ್ತಾರ ಅವ್ರು.
ಹಾ ಮತ್ತೆ ಗೊತ್ತಿಲ್ಲ ಉಚ್ಕೊಂಡ್ಕೊಳ್ಳೋದು ಇವು.
ಹ್ಞೂ ಕಾಯಿ ನಾಳೆ ಕಾಯಿ ನೋಟ ಕಾಯಿ.
ಅವ್ರು ಇಲ್ಲೇ ಅದಾರಲ್ಲ ಮರಯ.
ಏ ಹಿಡಿಲ್ಲ.
ಏಯ್!
ಏ ಎಲ್ಲಿ ಹಾಕ್ರುಲೆ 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 ಹಾಕ್ರು ಹಾಕ್ರುಲೆ ಹಾಕ್. ಏ ತೆಗಿ ನೋಡ ಯಾರವ.
ಅಯ್ಯಪ್ಪ, ಇವ ನಮ್ಮ ಸಿದ್ದಪ್ಪ ಕಾಕನ ಮಗ ಅದಾನಪ್ಪ.
ಏ ಹಿಂದಿ ಯಾಕೆ ಮಾತಾಡಿದ್? ನೀ ಕನ್ನಡ ಮಾತಾಡ್ಬೇಕಿಲ್ಲ.
ಏಯ್
ಸತ್ನ ನೋಡ್ರಲ್ಲ ಅವ. ಎಲ್ಲಿ
ಇಲ್ಲಿ ಅಲ್ಲಿ ಮುಕ್ಕುಸುನ್ ಬಾ ಇಲ್ಲಿ.
ಏ ತಡಿ ಮಾರ್ರೆ, ಮತ್ತೆ ಯಾಕೆ ಮನಗೋಸ್ತಿ ಪಟಕ ನಾವು ಏನಾರ ಆಯ್ತಪ್ಪ ನಮ್ಮೆ ಬರ್ತದ ನೀ ಹೆಬ್ಬಿಸ್ಬಿಡಿ ಅವ್ನು. ಏ ಹೇಳು. ಏ ಹೇಳಿ ಏ
ಏ ಕನ್ನಡ ಮಾತಾಡ್ಬೇಕಿಲ್ಲ ಲೇ,
ಹಿಂದಿ ಮಾತಾಡ್ತಲ್ಲ ಮರೆ ನೀನು.
ಲೇನಿ ಎಲ್ಲಿ ಹೊಂಟಿದಿ? ಈ ನಮ್ಮನಿ ಪ್ಯಾಕ ಎಲ್ಲಿ ಹೊಂಟಿ? ಮೋತಿ ಪಾತಿ ಮುಚ್ಕೊ, ಮೊದಲೇ ಕಾಡ್ರ ಬಂದಾರ ಗೊತ್ತಿಲ್ಲ.
ಹೇಳ್ಬೇಕಿಲ್ಲ ಅದೇನತ್ತ.
ಮತ್ತೆ ಹಿಂದಿ ಯಾಕೆ ಮಾತಾಡ್ಬೇಕು ನೀನು?
ಮತ್ತೆ ನಕ್ಕೋ ಭಯ ನಕ್ಕೋ ಭಯ ಅಂದ್ರೆ ಏನದು?
ಮಾತಾಡ್ರ ಮಾತಾಡ್ಬೇಕಿಲ್ಲ ಒಂದಿಟ್ಟು.
ನಾವ್ ಯಾವನ ಬಿಹಾರದವನ ಹಾಕಿ ಲಾಗಾಸ್ಬಿಟ್ಟಿವಿ.
ಏನ ಲಗಾಸ್ಬಿಟ್ಟಿ ನಾವು.
ಹ್ಞೂ ನಡಿ ನಡಿ
ಹೋಗ ಹೋಗ. ಏ ನೀನೇ ಕುಡಿಸ್ಕೊಂಡು ಹೋಗ, ನಾವು ಕಾಯ್ತೀವಿ ನಾವು.
ಬಾ ಇಲ್ಲಿ ಮಂದಿ ಕಾಯಿನ ಬಾ,
ಹಿಡಿ.
ಹುಡುಗರು ಬಂದಾಳತ್ ಬಾ. ಏ ಕುಂದ್ರಲೇ ಕುಂದ್ರಿ.
ಏ ನೀ ಸಾಯ್ತೀನಿ ತಡಿ, ಒಲೆ ಮೊದಲು ಅಂತ ಸಾಯ್ತಾನ.
ಯಾಕೇನಾಯಿತು?
ಕಳ್ಳರ ಹಾವಳಿ. ಕುಡಿ ನೀರು ತಗೋ.
ತಗೋರಿ ನೀರು. ತುಂಬ ಪೆಟ್ಟಾಯ್ತೇನು?
ಭಾಳ ಪೆಟ್ಟಾಯ್ತು, ಹತ್ತು ದಿನ ಕೂಡ ಹೊಡೆದ್ಬಿಟ್ರು. ಏನು ಮಾಡ್ಬೇಕು ತಗೊಳ್ತ ನಾ ಏನು ಮಾಡ್ಬೇಕು? ಯಾರ
ಯಾರು?
ನೋಡು ಯಾರಂತೀವಿ.
ಅಯ್ಯೋ, ನನ್ನ ಗಂಡ ರೀ.
ನಿನ್ ಗಂಡ ಹ್ಯಾಂಗ ಮಾಡುದು ಈಗ?
ಬರ್ರಿ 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 ಬರ್ರಿ, ಹೋಗ್ರಿ ಹೋಗ್ರಿ.
ಬಾಗಲ ತೆಗಿಯಕ್ ಇಡ್ತಾನೆ ಏನ?
ಮಲ್ಕೊಂಡಿದ್ದೆ ರೀ.
ಏನ್ ಮಕ್ಕೊಂಡಿದ್ದಿ? ನೀ ಕೆಲ್ಸ ಕಂಡಪಟ್ಟಿ ಮಾಡ್ದೇನ ಮನ್ಯಾಗ?
ಅಲ್ರಿ, ಒಂದು ವಾರ ಬಿಟ್ಟು ಬರ್ತೀನಿ ಅಂತ ಹೇಳಿದ್ರಲ್ಲ, ಈಗಲೇ ಬಂದ್ಬಿಟ್ರಲ್ಲ.
ಏ ನನ್ನ ಮನೆಗೆ ನಾ ಯಾವ ಬೇಕಾದಾಗ ಬರೋದು ಹಾಕಿಲ್ಲ ನನಗ, ಹೊಕ್ಕಿನ್ ತಗೋ.
ಏ ಬೇಡ ರೀ, ರೀ ಬೇಡ
ಏ ನೀನ ಮನ್ಯಾಗ ಕಂಡಪಟ್ಟಿ ಅರ್ಧ ಕಿಲೋ ಬಂಗಾರ ಇಟ್ಟಿನಿ, ತುಡುಗ್ರ ಹಾವಳಿ ಹೆಚ್ಚಾಗ್ಯದ. ಬಾ.
ರೀ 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 ಬಾಗ್ಲು ಯಾಕೆ ಮುಚ್ಚಿತ್ರಿ? ಬೇಡ, ನಂಗೆ ನಿದ್ದೆ ಬರಲ್ಲ, ಬಾಗ್ಲು ಮುಚ್ಚಿ.
ಏ ಬಾಗಲ ಮುಚ್ತೀನಮ್ಮ?
ಬೇಡ ರೀ, ರೀ ಬೇಡ, ಮುಚ್ಚಿತ್ರಿ.
ಏ ಬಾಗಲ ಹಾಕ್ತೀನಿ, ನನಗೆ ಅಂಜಿಕೆ ಬರ್ತದ.
ಏ ನಂಗೆ ನಿದ್ದೆ ಬರಂಗಿಲ್ಲ, ಸುಮ್ಮನೆ ರೀ, ಬೇಡ ನಡ್ರಿ.
ಏ ಮಧ್ಯೆ ಏ ಬಾಗಲ ಹಾಕ್ತೀನಿ ನೀನ?
ಏ ನಂಗೆ ನಿದ್ದೆ ಬರಂಗಿಲ್ಲ, ನಡ್ರಿ ಒಳಗೆ, ಬೇಡ ನಡ್ರಿ.
ಏನದಿ ನೀ ನಾನು ಮತ್ತೆ ಬಾಳ ಬಾಗಲ ಹಾಕ್ತೀನಿ ಬಾಳ ನಡಿ.
ರೀ ರೀ ಕಳ್ಳ ರೀ, ರೀ ಬರ್ರಿ, ಕಳ್ಳ ಕಳ್ಳ ರೀ, ರೀ ಕಳ್ಳ ಕಳ್ಳ ರೀ.
ಏನಾಯ್ತು ಏನಾಯ್ತ? ಏ ನೀನು ಬರ್ರಿ ಏ ಬರ್ರಿ ಏ ನಮ್ಮನೆ ಕೈ ಬಂದ್ರ ಬರ್ರಿ ಏ ಅಣ್ಣ ಬರ್ರಿ ಅಣ್ಣ ಏ ನಮ್ಮನೆ ಕೈ ಬಂದ್ರ ಬರ್ರಿ ಅಣ್ಣ ಏ ಅಣ್ಣ ಬರ್ರಿ ಅಣ್ಣ ಏ ಅಯ್ಯಪ್ಪ ಬರ್ರಿ ಅಂಜಿಗೆ ಬರತ್ತದ.
ಎಲ್ಲ ಕಳಿಲ್ಲ ಹೇಳ.
ಅಯ್ಯ ಮನ್ಯಾಗ ಬರ್ರಿ ನಮ್ಮ ಮನ್ಯಾಗ ಬರ್ರಿ ನಮ್ಮ ಮನ್ಯಾಗ ಬರ್ರಿ ನಮ್ಮ ಬರ್ರಿ ಬರ್ರಿ ಅಣ್ಣ.
ಹೆಂಗೆ ಬಂದ್ರಿ ಅವರು?
ಮಲ್ಕೊಂಡಿದ್ರಿ, ಕಾಂಪೌಂಡ್ ಜಿಗ್ ಬಂದ್ಬಿಟ್ಟವ್ರಿ.
ಹೌದ್ರಿ, ಎಷ್ಟು ಮಂದಿ ಅದಾರ ರೀ?
ಒಬ್ಬರೇ ಇದ್ದಾರೆ.
ಒಬ್ಬನೇ ಅದಾನ ರೀ. ನೋಡಮ್ ತಡ್ರಿ, ಅವ್ನು ಬರೋಬ್ಬರಿ ನಮ್ಮ ಹುಡುಗರು ಇರ್ತಾರೆ, ಹಿಡ್ಕೊಂಬರ್ತಾರೆ ಅವನು. ನೀವು ಜಾಕೆಟ್ ಅದು ಹಾಕೋಬೇಕಿಲ್ರಿ, ತಂಡ ತಲಗದೆ ನಿಮ್ಗೆ?
ಇಲ್ಲ, ಗಾಬರಿಯಾಗಿ ತಂಗಿ ಬಿಟ್ಟು ಬಂದೆ.
ಹಾಕೊಂಡಿದ್ರೇನ್ರಿ ಮನ್ಯಾಗ?
ಹ್ಞೂ
ನಂದು ಕೊಡ್ಲೇನ್ರಿ ಜಾಕೆಟ್?
ಬೇಡ ಬೇಡ.
ನಾವು ಇಲ್ಲೇ ಬಾಜು ಮನೆಯವ್ರಿ, ಹಂಗೇನು ಸಮಸ್ಯೆ ಆದ್ರೆ ಕರೀರಿ, ಬರ್ತೇವೆ. ನಿಮ್ಮ ಮನ್ಯಾಗ ನಿಮ್ಮ ಗಂಡದ ಎಲ್ಲಾರು ಊರಿಗೆ ಹೋದ್ರಿ ಹೋಗಿ ಕಿಲಿ ಹಾಕೊಂಬಿಡ್ರಿ ನೀವು.
ಎಲ್ಲಿದೆಲ್ಲಿ ಕಳ್ರ ಬರ್ತೀವಿ, ಎಷ್ಟು ಸಲ ಬಂದ.
ಏ ಇವ ಆಗಲೇ
ಅಲ್ಲ ಇವನ ಮತ್ತೆ ಮನೆ ಅದನಪ್ಪ.
ಏ ಏ ನೀ ಯಾಕೆ ಕರ್ಕರ ತುಡಿಗಿಡಿ ಮಾಡಾಕತ್ತೇನಲ್ಲ ಹೆಂಗ್ಯಾಕ?
ಅವ್ರ ಮನೆ ಏನು ತುಳು ಮಾಡಕ್ ಹೋಗಿ ಒಲೆ ನೀ?
ನಮ್ಮ ಮನ್ಯಾಗ ಏನು ಕೆಲ್ಸ ನಿಂದು?
ಅಲ್ರಿ ಕಳ್ಳರು ಬಂದಿದ್ರ ಗೊತ್ತಾಗಿಲ್ಲ ಅಣ್ಣ, ಅಂಜಿಗೆಗೆ ಯಾರ ಮನೆಗೆ ಹೋಗಿ ಗೊತ್ತಾಗ್ಲಿಲ್ಲ ರೀ, ನಿಮ್ಮ ಮನೆಗೆ ಬಂದ್ಬಿಟ್ರಿ ಅಣ್ಣ.
ಯಾಕೆ ನಿಮ್ಮ ಮನೆ ನೆನಪಾರ್ ಬಿಟ್ಟೇನ?
ದಾ ದಾರಿ ಕುಡ್ದೀನಿ ರೀ ಅಣ್ಣ, ನಂಗೆ ನಮ್ಮ ಮನೆಗೆ ಗೊತ್ತಾಗಿಲ್ಲ ರೀ, ಹಿಂಗಾಗಿ ನಿಮ್ಮ ಮನೆಗೆ ಬಂದ್ಬಿಟ್ರಿ ಅಣ್ಣ.
ಮೊದಲೇ ತುಡುಗರು ಹಾವಳಿ ಹೆಚ್ಚಾಗತ್ತೇಳಿ ಅನ್ಕೋತಾವ್ ಕೂತೇವ ಮನ್ಯಾಗ ಗಂಡ ಹೆಂಡತಿ.
ಗೊತ್ತಾಗಿಲ್ಲ ಅಣ್ಣ ನಂಗೆ,
ಏ ನೀವು ಊರಿಗೆ ಹೋಗಿ ಅಂತ ಕಾಕ.
ಏ ಗೊತ್ತಾಗಿಲ್ಲ ಅಂದ್ರೆ ನಿಮ್ಮ ಮನೆಗೆ ನೀವು ಹೋಗ್ಬೇಕು, ನಮ್ಮ ಮಂದಿ ಮನೆಗೆ ಯಾಕೆ ಹೋಕ್ಕಿ?
ಸ್ವಲ್ಪ ಹುಚ್ಚದೀನಿ ರೀ ಅಣ್ಣ ನಾನು.
ಹುಚ್ಚದೆ ಹುಚ್ಚಿಡ್
ಮನೆ
ಹುಚ್ಚದೆ
ಸಾವದೀನಿ.
ಮನೆ ಚಲೋ ಐತಲ್ಲ ನೀನು.
ಹಾಂ ಅಣ್ಣ,
ಏ ಆಗಳಾರ ಹೊಡೆದಲ್ಲ ಇವನೇ ಇಲ್ಲವ?
ಹೊಡಿಬೇಡ್ರಿ ಅಣ್ಣ, ನಂಗೆ ಗೊತ್ತಾಗಿಲ್ಲ.
ಇದೇ ಕೆಲಸ ಒಂದು
ನಾ ದಾರು ಕುಡ್ದೀನಿ ರೀ ಅಣ್ಣ, ನಂಗೆ ಗೊತ್ತಾಗಿಲ್ಲ.
ಇದೇ ಕೆಲಸ.
ಅಲ್ರಿ ನೀವೆಲ್ಲಿ ಹೋಗಿದ್ರಿ ಮನ್ಯಾಗ ಇರೋದು ಬಿಟ್ಟು?
ಅಲ್ಲಿ ಅಣ್ಣ ದುಡಿಯಾಕ ಎಲ್ಲಿಗೆ ಹೋಗೀನಿ, ಹೆಂಡತಿ ಒಬ್ಬಕನೇ ಬಿಟ್ಟಿ ಬರೋಡ್ಲಿ ಈ ಮಗ ಒಳಗದಾನ.
ಅಲ್ಲೋ ಮರೆ, ಆಜು ಬಾಜು ಮಂದಿಗಾರ ಹೇಳ ಹೋಗ್ಬೇಕು.
ಅಲ್ರಿ ಅಣ್ಣ, ನಂಗೆ ಗೊತ್ತಾಗಲ್ರಿ ಅಣ್ಣ, ಹುಚ್ಚದೀನಿ ರೀ ಅಣ್ಣ ಸ್ವಲ್ಪ.
ಹುಚ್ಚದಿ?
ಹುಚ್ಚಿದ್ರ ಹಂಗ ಕಂಡ್ರ ಹೋಗ್ಬೇಕೆ.
ಏ ಆಗಳ ಹೊಡೆದಲ್ಲ ಇವನೇ ಇಲ್ಲವ?
ಇವನೇ ಹೊಡೆದೇನಿ ಅಣ್ಣ.
ಹಿಡಿಲಿ ಅವನು.
ಕಾಕ ಮಗ
ಏನ್ ನೋಡ್ತೀರಿ? ಹಾಕ್ರಿ ಅವಾಗ.
ಹೊಡೆ ಹೋ, ನೀ ಹೊಡಿ, ನಿನ್ನ ಹೆಂಡತಿ ಮನೆಗೆ ಬಂದ ನಾವು ನನಗೆ ಹೇಳ್ತಿಲ್ಲ ನೀ ಯಾ?
ಬರಿ ಬರ, ನಮ್ಮ ಮಕ್ಕಳು ಬರಿ, ತಂಡ ಭಾಳ ಐತಿ ಅವ ಇದು.
ಏ ನೀ ಅವ್ರ ಮನೆ ಮುಕ್ಕೋತೆ
ಏ ಮೊಕ್ಕಸ ಕೊಂಡಿದ್ದ ಬಾ ಅವ ಮನ ಮನೆಗೆ.
ಮುಕ್ಕೋತಾನ ಅವ್ನ ಕೂಡ.
ಬರ್ರಿ ನನಗೆ ಮಕ್ಕೋ ಬರ್ರಿ.
ಒಂದು ಹೊಸ ಚಡ್ಡಿ ತಗೋ.
ಅಯ್ಯಪ್ಪ ಈ ಏ ಕಾಲರ್ ಬಂದಾರ ಓಡೆ ಬಾರ್ ಓಡೆ ಹೊಡೆದು ಹೊಡೆದು ಗಿಡ್ದಾರ ಬಾರ್ ಓಡೆ ಒಳಗೆ. ಏ ಯಾರವ್ರ? ಏ ಯಾರು?
ಅಂದ್ ಬಾರ ಏ ನಿಕಲ್,
ಏ ಯಾರು ಇಲ್ಲ. ಏ ನಮ್ಮ ಮನ್ಯಾಗ ಯಾರು ಇಲ್ರಿ. ಏ ಏ ಏ ಯಾಕೋ ಯಾರು ಇಲ್ಲೋ?
ಏ ನಿಕಲ್, ಡೋರ್ ನಿಕಲ್,
ಏ ಯಾಕೆ ಬಿಡ್ತೀರೋ? ತುಟ್ಟಿ ಬಾಗಲ ದಮ್ಮಿಡಿ ತೆಗಿತೀನಿ. ಪುರ್ಸತಿ ಅಲ್ಲ ಇವನ ಪುರ್ಸತಿ ಅಲ್ಲ ಅನ್ನೋದಕ್ಕೆ ದಮ್ಮಿಡಿ ತೆಗಿತಾನ. ಏ ತುಟ್ಟಿ ಬಾಗಲ ದೊರೆ ಮುರಿದಿಗಿರ್ತೀರಿ, ತೆಗಿತಾನ ಪುರ್ಸತಿ ಅಲ್ಲ ಅದಕ್ಕೆ. ಯಾರು ನೀವು?
ए बाहर निकल,
ಏ ಯಾರು? ಅಲ್ಲ ಯಾರು? ಅಲ್ಲ ಇವನು ಯಾರು?
बाहर
ಅಲ್ಲ ಇವನು ಯಾರು ನೀವು?
पैसा निकल, पैसा निकल, पैसा
ಏ ಎಲ್ಲಿ ರೊಕ್ಕ ಬರ್ತಾವ? ಚಡ್ಡಿ ರೊಕ್ಕ ಎಲ್ಲಿ ರೊಕ್ಕ ಬರ್ತಾವ? ಏ ಇರುವೆ ಆಟ ಇರುವೆ ಆಟ ಅಲ್ಲದ ಬಾಯಾಗ ಅವೇನು ಕೊಲೆ
निकल, पैसा निकल, निकल पैसा, पैसा
ए दे पैसे क्या चड्डी में दे।
ಏ ಪೈಸೆನೇ ಪೈಸೆ ಏ ಪೈಸೆ ಎಲ್ಲಿ ಪೈಸೆ?
किधर है पैसा? किधर है पैसा?
ಪೈಸೆ ಇಲ್ಲ ಪೈಸೆ.
पैसा है क्या दिखा?
ಏ ರೊಕ್ಕ ಏನೋ ಇಲ್ಲ ಅಂತ ಹೇಳಕತ್ತೀನಿ ಅಲ್ಲ.
पैसा निकल, पैसा
ಏ ಎಲ್ಲಿಂದ ಬರ್ತಾವ ರೊಕ್ಕ? ರೊಕ್ಕ ಇಲ್ಲ ಏನಿಲ್ಲ.
ए कार्ड अंदर है पैसे अंदर।
ಎದ್ರ ಪೈಸೆ ಇರುವೆ ಅಡ್ಡಲ್ಲ ಅದಾವ. ರೊಕ್ಕ ಸಹ ಇಲ್ಲ ಅಂತ ಹೇಳ್ತೀನಿ, ಮತ್ತೆ ರೊಕ್ಕ ಕೊಡು ರೊಕ್ಕ ಕೊಡು ಅಂತ. ರೊಕ್ಕ ಇಲ್ಲ.
ये चेक कर बे,
ಏ
अंदर अंदर
पैसा मार खाएगा।
ಇಲ್ಲೋ ಮಾರಾಯ, ರೊಕ್ಕ ರೊಕ್ಕ ಇಲ್ಲ ಅಂತಂದ್ರೆ ಅಲ್ಲ.
देख बे अंदर है क्या दिखा?
ಇಲ್ಲೋ ಮಾರಾಯ ಮನ್ಯಾಗ ಇಲ್ಲ ಇದ್ರು.
निकल पैसा, निकल निकल पैसा,
ಏ ಇಲ್ಲ ಅಂತ ಹೇಳ್ತೀನಿ. ಏ ಇಲ್ಲ ಅಂತ ಅಲ್ಲ, ಇಲ್ಲ ಅಂತ ಹೇಳ್ತೀನಿ.
नहीं भी बस
ಇಲ್ಲ ಇಲ್ಲ ಗರ್ಮೇನೂ ಇಲ್ಲ ಏನೂ ಇಲ್ಲ.
अंदर देख रे जंगे, अंदर देख, चल अंदर चल।
ಇಲ್ಲ ಇಲ್ಲ ಏನೂ ಇಲ್ಲ.
ಇವತ್ತು ಆ, ಕಳ್ಳತನ ತಡೆಗಟ್ಟುವ ಬಗ್ಗೆ ನಮ್ಮ ಬಸವನ ಬಾಗೇವಾಡಿಯ ನಮ್ಮ ಶಿವಪುತ್ರವರು ಮತ್ತು ಅವರ ಟೀಮ್ ಒಂದು ಕಳ್ಳತನ ತಡೆಗಟ್ಟುವ ಒಂದು ಸಾಮಾಜಿಕ ಕಳಕಳಿಯ ಒಂದು ವಿಡಿಯೋವನ್ನು ತಯಾರಿಸಿ ಮಾಡಿದ್ದು, ಅವರಿಗೆ ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ಮೊಟ್ಟ ಮೊದಲಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನೆಂದರೆ, ಕಳ್ಳತನದ ಬಗ್ಗೆ ಜಾಗೃತಿ ಇರಲಿ, ಆದ್ರೆ ಭಯಭೀತಿ ಬೇಡ. ಕಳ್ಳತನ ತಡೆಗಟ್ಟುವ ಬಗ್ಗೆ ಎಚ್ಚರಿಕೆಗಳನ್ನು ನೀವು ಎಚ್ಚರಿಕೆಗಳನ್ನು ಪಾಲಿಸಿ ಮತ್ತು ಎಲ್ಲರೂ ಈ ಪೊಲೀಸರ ಜೊತೆ ಕೈ ಜೋಡಿಸಿ ಸಿ ಸಿ ಟಿ ವಿಗಳನ್ನು ಕೊಡಿಸಿ, ಮನೆಯಲ್ಲಿ ಬೆಲೆ ಬಾಳುವ ಯಾವುದೇ ವಸ್ತುಗಳನ್ನು ಇಡಬೇಡಿ. ನಿಮಗೆ ಸಂಶಯಯುತ ಅಥವಾ ಏನೇ ಕಂಡು ಬಂದರೆ ಒನ್ ಒನ್ ಟೂ ಮತ್ತು ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿ. ಧನ್ಯವಾದಗಳು.